ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 43. ಇಲ್ಲ, ನಾನು ಸದ್ಯಕ್ಕೆ ನನ್ನ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ ಎಂದು ಶ್ರೀಯ ದೃಢವಾಗಿ ನುಡಿದಾಗ ಇಷ್ಟು ಹೊತ್ತು ಅವಳು ತನ್ನ ಜೊತೆ ಬಂದೇ ಬರುವಳು ಎಂದು ಕನಸು ಕಂಡಿದ್ದ ಶ್ರೀಹಿತ್ ಆಸೆಗಳೆಲ್ಲವೂ ಗಾಳಿಗೋಪುರದಂತೆ ಕುಸಿಯಿತು. ಅವನ ಬಾಡಿದ ಮುಖ ನೋಡಿದ ಪ್ರೇಕ್ಷಾ, ನಾನಾಗಲೇ ಹೇಳಿರ್ಲಿಲ್ವಾ ಅಣ್ಣ, ಅವಳು ಮದುವೆಯಾಗೋ ತನಕ ಬರಲ್ಲ ಅಂತ ಎಂದು ನಕ್ಕಾಗ, ನಿನಗೂ ಯಾರ ಜೊತೆಗಾದರೂ ಪ್ರೀತಿ ಆಗುತ್ತಲ್ವಾ, ಆಗ ನನ್ನ ಕಷ್ಟ ಏನು ಅಂತ ನಿಂಗೆ ಅರ್ಥ ಆಗುತ್ತೆ ಎಂದ. ಅವನ ಮಾತು ಕೇಳಿದವಳಿಗೆ ತಕ್ಷಣ ಪ್ರವೀಣ್ ಮುಖ ಒಮ್ಮೆ ಕಣ್ಣ ಮುಂದೆ ಬಂದು ಹೋದಂತೆ ಭಾಸವಾಯಿತು. ಆ ಕ್ಷಣ ಯಾಕೆ ಅವನ ಮುಖ ಕಂಡಿತೋ ಉತ್ತರ ಅವಳಿಗೂ ತಿಳಿದಿಲ್ಲ. ಸರಿ, ನಾವಿನ್ ಬರ್ತೇವೆ, ಆದಷ್ಟು ಬೇಗ ಪುರೋಹಿತರ ಹತ್ರ ಮಾತಾಡಿ ಮುಹೂರ್ತ ಕೇಳಿ ಹೇಳ್ತೇವೆ ಎಂದರು ಸರಸ್ವತಿಯವರು. ಸರಿ, ಹಾಗೆ ಮಾಡಿ ಎಂದರು ಮುರಳಿಯವರು. ಶ್ರೀಹಿತ್ ಶ್ರೀಯಾಳಳೆಗೆ ಕೋಪದಿಂದ ನೋಡಿದ. ಆದರೆ ನನಗೆ ಭಯವಿಲ್ಲ ಎಂಬಂತೆ ನಿಂತಿದ್ದಳು ಅವಳು. ಅವಳ ಸನಿಹ ಹೋದವನು, ಹೇ ಶ್ರೀ, ಯಾಕೆ ಹೀಗೆ ಮಾಡಿದೆ? ನಿನಗೋಸ್ಕರ, ನೀನೇ ಬೇಕು ಅನ್ನೋದಕ್ಕೋಸ್ಕರ ನಾನು ಇಷ್ಟೆಲ್ಲ ಹರಸಾಹಸ ಮಾಡಿ ನಿನಗೆ ತಾಳಿ ಕಟ್ಟಿದರೆ ನೀನು ಹೀಗ ಮಾಡೋದು ಎಂದು ಪ್ರಶ್ನಿಸಿದವನಿಗೆ, ನಂಗೆ ತಾಳಿ ಕಟ್ಟು ಅಂತ ನಾನು ಹೇಳಿದ್ನಾ ನಿನಗೆ? ಬೇಡ ಬೇಡ ಅಂದರೂ ನಾನು ಮಾತು ಕೇಳದೆ ನಂಗೆ ತಾಳಿ ಕಟ್ಬಿಟ್ಟೆ. ಕೊನೆಯ ಪಕ್ಷ ನಾನಿನ್ನ ಪ್ರೀತಿಸ್ತಿದ್ದೇನೋ ಇಲ್ವೋ ಅಂತ ತಿಳ್ಕೊಳ್ಳೋ ಪ್ರಯತ್ನನಾದರೂ ಮಾಡಿದ್ಯಾ ಎಂದು ಮರುಪ್ರಶ್ನಿಸಿದವಳಿಗೆ, ಏ ಏನೇ ಹೇಳ್ತಿದ್ಯಾ, ನೀನು ನನ್ನನ್ನು ಪ್ರೀತಿಸ್ಲಿಲ್ವಾ ಎಂದು ನಡುಗುವ ಸ್ವರದಲ್ಲಿ ಹೇಳಿದಾಗ, ನಾನು ಯಾವತ್ತಾದರೂ ನಿನ್ನನ್ನು ಪ್ರೀತಿಸ್ತಿದ್ದೇನೆ ಅಂತ ಹೇಳಿದ್ನಾ? ಎಲ್ಲ ನೀನಾಗಿ ನೀನೇ ಕಲ್ಪಿಸಿಕೊಳ್ತೀಯಾ ಎಂದಾಗ ಶ್ರೀಹಿತ್ ಉಗುಳು ನುಂಗಿದ. ಹಿತ್ ಸಾಕು ಬಾರೋ, ಇನ್ನು ಮದುವೆ ಆದಮೇಲೆ ನಿನ್ನ ಜೊತೆನೇ ಇರ್ತಾಳೆ, ಆಗ ಎಷ್ಟು ಬೇಕಾದರೂ ಮಾತಾಡುವೆಯಂತೆ, ಈಗ ಬಾ ಎಂದರು ಸರಸ್ವತಿಯವರು. ಅವಳ ಮಾತನ್ನೇ ಮೆಲುಕು ಹಾಕುತ್ತಾ ಮೌನವಾಗಿ ತನ್ನ ತಾಯಿಯ ಜೊತೆ ಹೊರಟ ಶ್ರೀಹಿತ್. ಅವನು ಹೋದ ದಿಕ್ಕನ್ನೇ ನೋಡುತ್ತಾ, ನಾನು ಬೇಡ ಬೇಡ ಅಂದರೂ ಆತುರಪಟ್ಟು ನನಗೆ ತಾಳಿ ಕಟ್ಟಿದೆ, ಸ್ವಲ್ಪ ಹೊತ್ತಿಗಾದರೂ ಮನೆಯವರೆಲ್ಲರೂ ನೋವು ಪಡೋ ಹಾಗೆ ಮಾಡಿದೆ, ಅದಕ್ಕೆ ಸ್ವಲ್ಪ ದಿನ ಹೀಗೆ ಗೊಂದಲದಲ್ಲೇ ಇರು ಎಂದು ಶ್ರೀಹಿತ್ಗೆ ಹೇಳಬೇಕಾದ ಮಾತುಗಳನ್ನು ಮನಸ್ಸಲ್ಲೇ ಹೇಳಿ ನಕ್ಕಳು ಶ್ರೀಯಾ. ಸಿಸ್, ಯಾಕೆ ನಗ್ತಿದ್ಯಾ ಎಂದು ಪ್ರಶ್ನಿಸಿದ ಜಾಹ್ನವಿಗೆ ಏನಿಲ್ಲ ಎಂದು ಚುಟುಕಾಗಿ ಉತ್ತರಿಸಿದಳು. ಸಿಸ್, ಆದರೂ ಈ ಕಸ್ಟಮರ್ ಕೇರ್ ನಿನ್ನನ್ನು ಲವ್ ಮಾಡ್ತಿದ್ದಾನೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆದರೂ sis, I am proud of him ಎಂದಾಗ ಶ್ರೀಯಾ ಪ್ರಶ್ನಾರ್ಥಕವಾಗಿ ಅವಳನ್ನೇ ನೋಡಿದಳು. ಓ, ಯಾಕೆ ಅಂತಾನಾ ಎಂದು ಕೇಳಿದ ಜಾಹ್ನವಿಗೆ ಹೌದು ಎಂಬಂತೆ ತಲೆಯಾಡಿಸಿದವಳಿಗೆ, ಅದು ನ್ಯೂ ಜನ್ರೇಷನಲ್ಲಿ ಲವ್ ಅಂದರೆ ಬರೀ ಪ್ಲೇ ಆಗೋಗಿದೆ. ನಾನು ನಮ್ಮ ಕಾಲೇಜಲ್ಲಿ ತುಂಬ ಜನರನ್ನು ನೋಡಿದ್ದೇನೆ. ವ್ಯಾಲೆಂಟೈನ್ಸ್ ಡೇ ಬಂದರೆ ಹುಡುಗಿರ ಹಿಂದೆ ರೆಡ್ ರೋಸ್ ಮತ್ತು ಗಿಫ್ಟ್ ಇಟ್ಕೊಂಡು ಹಿಂದೆ ಸುತ್ತೋ ಹುಡುಗರು, ಎಲ್ಲ ಗೊತ್ತಿದ್ದು ಬೇಕಂತಲೇ ಅವರನ್ನು ಆಟ ಆಡಿಸೋ ಹುಡುಗಿರು. ಎಲ್ಲಿಯಾದರೂ ಇಬ್ಬರು ಓಕೆ ಅಂದ್ಬಿಟ್ಟು ಲವ್ ಮಾಡಿದರೆ 3 ತಿಂಗಳಿಗೆ ಬ್ರೇಕಪ್.
ನೆಕ್ಸ್ಟ್ ವ್ಯಾಲೆಂಟೈನ್ಸ್ ಡೇಗೆ ಇಬ್ಬರು ಹೊಸ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಜೊತೆ ಇರ್ತಾರೆ. ಮನೆಯಲ್ಲಿ ಮಮ್ಮಿ ಮತ್ತು ಡ್ಯಾಡಿ ಪ್ರೀತಿ ನೋಡಿ ಬೆಳೆದಿರೋ ನನಗೆ ಕಾಲೇಜಲ್ಲಿ ಈ ಥರ ಇನ್ಸಿಡೆಂಟ್ ನೋಡಿ ಈ ಜನ್ರೇಷನಲ್ಲಿ ಲವ್ಗೆ ವ್ಯಾಲ್ಯೂನೇ ಇಲ್ಲ ಅಂದ್ಕೊಂಡು ಬಿಟ್ಟಿದ್ದೆ. ಹುಡುಗ ಹಾನೆಸ್ಟಾಗಿ ಲವ್ ಮಾಡಿದರೆ ಹುಡುಗಿ ಅವನಿಗೆ ಮೋಸ ಮಾಡಿ ಬೇರೆ ಮದುವೆ ಆಗ್ತಾಳೆ. ಅವನು ದೇವದಾಸ್ ಥರ ಗಡ್ಡ ಬಿಟ್ಕೊಂಡು ಕುಡಿದು ಕುಡಿದು ಸಾಯ್ತಾನೆ. ಇನ್ನು ಹುಡುಗಿ ಹಾನೆಸ್ಟಾಗಿ ಲವ್ ಮಾಡಿದರೆ ಹುಡುಗ ಕೈ ಕೊಡ್ತಾನೆ, ಅವಳು ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಹುಡುಗ ಹುಡುಗಿ ಇಬ್ಬರು ಹಾನೆಸ್ಟಾಗಿ ಲವ್ ಮಾಡೋದು ಈ ಕಾಲದಲ್ಲಿ ತುಂಬ ರೇರ್. ಆದರೆ ಕಸ್ಟಮರ್ ಕೇರ್ ಹಾಗಲ್ಲ. ನಿನ್ನನ್ನು ಲವ್ ಮಾಡ್ದ, ನೀನು ಬೇರೆ ಮದುವೆ ಆಗೋ ವಿಷಯ ಗೊತ್ತಾದಾಗ ದೇವದಾಸ್ ಆಗದೆ ಧೈರ್ಯದಿಂದ ನಿನ್ನನ್ನೇ ಮದುವೆ ಆದ. That's why he is great ಎಂದು ಅಭಿಮಾನದಿಂದ ನುಡಿದಳು ಜಾಹ್ನವಿ. ಅವಳ ಮಾತು ಕೇಳಿದವಳಿಗೆ ಶ್ರೀಹಿತ್ ಬಗ್ಗೆ ಇದ್ದ ಗೌರವ ಇಮ್ಮಡಿಯಾಯಿತು. ನನಗೆ ಪರಿಚಯವಾದ ದಿನದಿಂದ ಇಲ್ಲಿ ತನಕ ಅವನ ಗುಣಕ್ಕೆ ಸೋತು ಹೋಗಿದ್ದೇನೆ. ನನ್ನ ಅಜ್ಜಿ ತಾತ ಅವನಿಗೆ ಯಾರೂ ಅಲ್ಲದೆ ಹೋದರೂ ಅವರಿಗೆ ಆಶ್ರಯ ನೀಡಿದ, ಮೊಮ್ಮಗನ ಪ್ರೀತಿ ತೋರಿಸಿದ. ನಿಜವಾಗಲೂ ಹಿತ್ ಬಗ್ಗೆ ನನಗೆ ಹೆಮ್ಮೆ ಅನಿಸ್ತಿದೆ. ನನಗೆ ಅವನ ಮೇಲೆ ಪ್ರೀತಿ ಏನೋ ಇದೆ. ಆದರೆ ಅದನ್ನು ಅವನಿಗೆ ಹೇಳುವ ಮೊದಲು ಬೇರೆ ಕೆಲವು ವಿಷಯಗಳ ಬಗ್ಗೆ ಅವನ ಜೊತೆ ಮಾತಾಡಬೇಕು, ಆಮೇಲೆ ಮುಂದಿನದು ಯೋಚನೆ ಮಾಡೋಣ ಎಂದುಕೊಂಡಳು. ಸಿಸ್, ಎಲ್ಲಿ ಕಳೆದು ಹೋಗಿದ್ಯಾ ಎಂದು ಯೋಚನೆಯಲ್ಲಿದ್ದವಳನ್ನು ಕೇಳಿದಳು ಜಾಹ್ನವಿ. ಹೀಗೆ ಸುಮ್ಮನೆ ಏನೋ ಯೋಚನೆ ಮಾಡ್ತಿದ್ದೆ ಎಂದು ಶ್ರೇಯಾ ಉತ್ತರಿಸಿದಾಗ, ನಂಗೆ ಗೊತ್ತು ಸಿಸ್ ನೀನು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಎಂದವಳ ಮಾತಿಗೆ ಶ್ರೇಯಾಳ ಕದಪುಗಳು ರಂಗೇರಿದವು. ಸಿಸ್, ಈಗ ಕಸ್ಟಮರ್ ಕೇರ್ ನನಗೆ ಭಾವ ತಾನೆ, ಸೊ ಕಸ್ಟಮರ್ ಕೇರ ಭಾವ ಅನ್ನೋದು ಶಾರ್ಟಾಗಿ CCB ಅಂತ ಕರೀಲ್ಲ ಎಂದು ಕೇಳಿದವಳ ತಲೆಗೆ ಮೊಟಕಿದವಳು, ನೀನು ಶಾರ್ಟ್ ಫಾರ್ಮ್ ಕೇಳಿದರೆ IPL ಟೀಮ್ನ ಹೆಸರು ಇರೋ ಹಾಗಿದೆ, ಏನೂ ಬೇಡ ಭಾವ ಅಂತಲೇ ಕರಿ ಎಂದಳು ನಗುತ್ತಾ. ಓಕೆ, ಟ್ರೈ ಮಾಡ್ತೇನೆ ಸಿಸ್ ಎಂದಳು ಪುಟ್ಟ ಮಗುವಿನಂತೆ. ಮೃದುಲಾರವರು ಹಾಗೂ ಜಾನಕಿಯವರು ಏನೋ ಹರಟುತ್ತಿದ್ದರು. ಜಾನಕಿಯವರು ಜಾಹ್ನವಿಯ ಕಡೆಗೆ ನೋಡಿದವರು, ಜಾಹ್ನವಿ ಬಾ ಇಲ್ಲಿ, ಅವಳ ತಲೆ ತಿಂದಿದ್ದು ಸಾಕು ಎಂದರು. ಜಾಹ್ನವಿ ಶ್ರೇಯಾ ಜೊತೆ ಅವರ ಬಳಿಗೆ ಬಂದವಳು ತನ್ನ ಎರಡೂ ಕೈಗಳನ್ನು ಸೊಂಟದ ಮೇಲಿಟ್ಟು, Mummy this is too much, ನಾನು ಸಿಸ್ ಜೊತೆ ಮಾತಾಡಿದರೆ ನಿಂಗೆ ಯಾಕೆ ಹೊಟ್ಟೆ ಉರಿ, ನೀನು ಕೂಡ ಆಂಟಿ ಜೊತೆ ಮಾತಾಡ್ತಿದ್ಯಲ್ವಾ, ನಾನೇನಾದರೂ ಅನ್ನ ಎಂದು ಮುಖ ತಿರುಗಿಸಿದಳು. ಶ್ರೇಯಸ್ ಜೊತೆ ಮಾತನಾಡುತ್ತಿದ್ದ ಪ್ರೇಕ್ಷಾಳ ಕಿವಿಗೆ ಅವಳ ಮಾತು ಕೇಳಿದ್ದೇ ತಡ. ಜಾಹ್ನವಿಯ ಸನಿಹ ಬಂದವಳು, ಹಾಯ್ ಜಾಹ್ನವಿ, ನಮ್ಮನೆಯಲ್ಲೂ ನಮ್ಮಮ್ಮ ಹೀಗೆ ಆಡ್ತಾರೆ, I can understand you dear ಎಂದಳು. ಸಿಸ್, ಪ್ರಪಂಚದಲ್ಲಿರೋ ಅಮ್ಮಂದಿರೆಲ್ಲ ಹೀಗೇನಾ ಎಂದು ಮುಖ ಉಬ್ಬಿಸಿ ಕೇಳಿದವಳ ಕಿವಿ ಹಿಡಿದ ಶ್ರೇಯಾ, ಅಮ್ಮ ಏನಾದರೂ ಅಂದರೆ ಅದರ ಹಿಂದೆ ಇರೋ ಪ್ರೀತಿ ಯಾಕೆ ಕಾಣಿಸಲ್ಲ ನಿಮಗಿಬ್ಬರಿಗೂ, ಇಬ್ಬರೂ ಸರಿಯಾಗಿದ್ದೀರಾ ಎಂದಾಗ ಪ್ರೇಕ್ಷಾ ಹಾಗೂ ಜಾಹ್ನವಿ ಹೈಫೈ ಕೊಟ್ಟು ನಕ್ಕರು. ಎಲ್ಲರೂ ನಿಂತರ ತಂದೆ ತಾಯಿನ ಅರ್ಥ ಮಾಡ್ಕೊಳ್ಳಲ್ಲ ಪುಟ್ಟ ಎಂದು ಜಾನಕಿಯವರು ಶ್ರೇಯಾಳ ಬಳಿ ಹೇಳಿದಾಗ ತನ್ನ ಅಮ್ಮನ ಬೇಸರ ಅರ್ಥ ಮಾಡಿಕೊಂಡ ಜಾಹ್ನವಿ ಅವರನ್ನು ತಬ್ಬಿಕೊಂಡು, I'm sorry mummy, I love you ಎಂದವಳು ಅವರ ಕೆನ್ನೆಗೆ ಮುತ್ತಿಟ್ಟಳು. ಜಾನಕಿಯವರು ನನ್ನ ಬಂಗಾರ ಎಂದು ಇನ್ನೂ ಬಿಗಿಯಾಗಿ ಅವಳನ್ನು ತಬ್ಬಿಕೊಂಡರು. ಪ್ರೇಕ್ಷಾಳಿಗೆ ತನ್ನ ತಾಯಿಯ ನೆನಪಾಯಿತು.
ರಾಜೀವ್ರವರು ನಾರಾಯಣ್ರವರ ಬಳಿ ಬಂದವರು ಅವರ ಹಾಗೂ ವಸುಧಾರವರ ಆಶೀರ್ವಾದ ಪಡೆದರು. ಹೇಗಿದ್ದೀರಾ ಅಪ್ಪ, ಹೇಗಿದ್ದೀರಾ ಅಮ್ಮ ಎಂದು ಕೇಳಿದಾಗ, ನಮ್ಮ ಮೊಮ್ಮಗನ ದಯೆಯಿಂದ ಇನ್ನೂ ಬದುಕಿದ್ದೇವೆ, ಮಗ ಬಿಟ್ಟು ಹೋದರೂ ಯಾವುದೇ ಸಂಬಂಧ ಇಲ್ಲದ ಹುಡುಗ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ ಎಂದರು ನಾರಾಯಣ್ರವರು. ಅವರ ಮಾತು ಮುರಳಿಯವರ ಕಿವಿಗೆ ಬಿದ್ದಾಗ ಅವರ ಮನಸ್ಸು ನೊಂದಿತು. ಆದರೂ ಮೌನವಾಗಿಯೇ ಇದ್ದರು. ಶ್ರೇಯಾಳಿಗೆ ಅವರ ಮಾತು ಕೇಳಿಸಿತು. ಮುರಳಿಯವರ ಮುಖ ನೋಡಿ ನೋವಾಯಿತು ಅವಳಿಗೆ. ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದುಕೊಂಡಳು. ಅದಿರಲಿ ರಾಜೀವ, ನೀನು ಹೇಗಿದ್ಯಾ ಎಂದು ಮಾತು ಬದಲಾಯಿಸಿದ ವಸುಧಾರವರಿಗೆ, ನಾನು ಚೆನ್ನಾಗಿದ್ದೇನೆ ಅಮ್ಮ, ಮಗಳು ಹೆಂಡತಿ ಜೊತೆ ಪುಟ್ಟ ಸಂಸಾರ ನಂದು ಎಂದವರು ಜಾನಕಿ ಅವರನ್ನು ಹಾಗೂ ಜಾಹ್ನವಿಯನ್ನು ಕರೆದು ಅವರಿಗೆ ಪರಿಚಯಿಸಿದರು. ಜಾಹ್ನವಿ ವಸುಧಾರವರ ಬಳಿ, ಅಜ್ಜಿ ನಾನೊಂದ್ಸಾರಿ ನಿಮ್ಮ ಕೆನ್ನೆಗಿಂಡ್ಲಾ ಪ್ಲೀಸ್ ಅಜ್ಜಿ ಎಂದಳು. ವಸುಧಾರವರು ನಗುತ್ತಲೇ ಸರಿ ಎಂದಾಗ ಅವರ ಕೆನ್ನೆ ಹಿಂಡಿದವಳು, ನೀವು ತುಂಬ ಕ್ಯೂಟಾಗಿದ್ದೀರಾ ಅಜ್ಜಿ, I love you. ನಿಮ್ಮದು ತಾತಂದು ಲವ್ ಮ್ಯಾರೇಜಾ? ಯಾವೂರ ಜಾತ್ರೆಯಲ್ಲಿ ಭೇಟಿಯಾಗಿದ್ದು ನೀವು ಎಂದು ಪ್ರಶ್ನೆ ಕೇಳಿದಾಗ ವಸುಧಾರವರು ಪತಿಯ ಮುಖವನ್ನು ನೋಡಿದರೆ ಜಾನಕಿಯವರು ಅವಳ ಕೈ ಹಿಡಿದು ತಮ್ಮ ಬಳಿಗೆ ಎಳೆದವರು. ದೊಡ್ಡವರ ಹತ್ರ ಈ ಥರನ ಮಾತಾಡೋದು ಎಂದು ಗದರಿದವರು ವಸುಧಾರವರ ಬಳಿ, ಅಮ್ಮ ಕ್ಷಮಿಸಿ, ನನ್ನ ಮಗಳಿಗೆ ಮಾತು ಜಾಸ್ತಿ, ತರಲೆ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾಳೆ ಎಂದವರು. ನಾವೇನು ಬರ್ತೇವೆ ಎಂದು ಜಾಹ್ನವಿಯನ್ನು ಕರೆದುಕೊಂಡು ಹೋದರು. ರಾಜೀವ್ರವರು ಸಹ ಎಲ್ಲರಿಗೂ ತಿಳಿಸಿ ಜಾನಕಿಯವರನ್ನು ಹಿಂಬಾಲಿಸಿದರು. ಶ್ರೀ, ಸರಿ ಕಣೆ, ನಾನು ಮನೆಗೆ ಹೋಗ್ತೇನೆ ಎಂದ ಪ್ರೇಕ್ಷಾ ಎಲ್ಲರಿಗೂ ತಿಳಿಸಿ ಅಲ್ಲಿಂದ ಹೊರಟರೆ ಶ್ರೇಯಸ್ ತಾತ ಮತ್ತು ಅಜ್ಜಿ ಜೊತೆ ಮಾತಿಗಿಳಿದ. ಮೃದುಲಾರವರು ತನ್ನ ಅತ್ತೆ ಮಾವನ ಕಡೆಗೊಮ್ಮೆ ನೋಡಿ ತನ್ನ ಪತಿಯ ಕಡೆಗೊಮ್ಮೆ ನೋಡಿದರು. ಅವರ ಕಳೆಗುಂದಿದ ಮುಖ ನೋಡಿ ಹೃದಯ ಭಾರವಾದಂತೆ ಅನಿಸಿತು. ತನ್ನ ಕಾರಣದಿಂದ ಇವತ್ತು ತಂದೆ ತಾಯಿ ಮತ್ತು ಮಗ ದೂರವಾಗಿದ್ದಾರೆ ಎಂದು ಅವರ ಮನಸ್ಸಿಗೂ ನೋವಾಯಿತು. ಹೇಗಾದರೂ ಮಾಡಿ ಅತ್ತೆ ಮಾವನ ಜೊತೆ ಮಾತನಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದುಕೊಂಡವರು ನಾರಾಯಣ್ರವರ ಹಾಗೂ ವಸುಧಾರವರ ಬಳಿಗೆ ಹೋದರು. ತನ್ನ ತಾಯಿ ಒಮ್ಮೆ ಅಜ್ಜಿ ತಾತನ ಜೊತೆ ಮಾತನಾಡಲಿ, ಆಮೇಲೆ ಮುಂದಿನದು ನೋಡೋಣ ಎಂದುಕೊಂಡು ಸುಮ್ಮನಾದ ಶ್ರೇಯಾ ತನ್ನ ತಂದೆಯ ಜೊತೆ ಕುಳಿತಳು. ತನ್ನ ಅತ್ತೆ ಮಾವನ ಮುಂದೆ ನಿಂತವರಿಗೆ ಯಾಕೋ ಮಾತನಾಡಲು ಧೈರ್ಯ ಸಾಲಲಿಲ್ಲ. ಅವರು ಮಗನ ಮುಂದೆ ತನಗೆ ಏನಾದರೂ ಅಂದರೆ ಸರಿಯಾಗಿರುವುದಿಲ್ಲ ಎಂದುಕೊಂಡವರು. ಶ್ರೇಯು, ನೀನು ಅಕ್ಕ ಮತ್ತು ಅಪ್ಪನ ಜೊತೆ ಇರು, ನಾನು ಅಜ್ಜಿ ತಾತನ ಜೊತೆ ಮಾತಾಡಿ ಬರ್ತೇನೆ ಎಂದಾಗ ಸರಿ ಅಮ್ಮ ಎಂದವ ಶ್ರೇಯಾ ಮತ್ತು ಮುರಳಿಯವರ ಬಳಿಗೆ ಹೋದ. ಸೆರಗಿನ ತುದಿಯಲ್ಲಿ ಬೆರಳನ್ನು ಸುತ್ತಿಕೊಳ್ಳುತ್ತಾ ಮೆಲ್ಲನೆ ತಲೆ ಎತ್ತಿ ಅತ್ತೆ ಮಾವನ ಮುಖ ನೋಡಿದರು ಮೃದುಲಾರವರು. ಮಾವನ ಮುಖ ಗಂಭೀರವಾಗಿದ್ದರೆ ಅತ್ತೆಯ ಮುಖದಲ್ಲಿ ಶಾಂತತೆ ಇತ್ತು. ಅತ್ತೆ ಮಾವ ಎಂದು ವಿನಯದಿಂದ ಮೆಲುದನಿಯಲ್ಲಿ ಅವರನ್ನು ಕರೆದರು. ಮುಂದುವರೆಯುವುದು.